Hi friends, welcome to my channel Pooja's D vlogs. ಇದು ಬಂದು ಸೋಮವಾರ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆನೇ ಇವತ್ತು ಟಿಫಿನ್ ಮಾಡಿರಲಿಲ್ಲ, ಸಿಂಚುಗೆ ರಜೆ ಇದ್ದಿದ್ದ ಕಾರಣ ಏನು ಮಾಡಿದೆ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿಬಿಟ್ಟಿದ್ದೆ. ಹಂಗಾಗಿ ಸಂಜೆ ಊಟಕ್ಕೆ ಎರಡು ಟೈಮು ರೈಸು ಮುದ್ದೆ ತಿಂದಿರೋದ್ರಿಂದ ಬೋರ್ ಆಗ್ತಾಯಿದೆ ನೈಟ್ಗೂ ರೈಸ್ ಊಟ ಮಾಡಲಿಕ್ಕೆ. ಹಾಗಾಗಿ ಬನ್ಸಿ ರವೆ ಇತ್ತು ಮನೇಲಿ, ಅದನ್ನು ಬಳಸ್ಕೊಂಡು ಉಪ್ಪಿಟ್ಟು ಮಾಡೋಣ. ಸ್ವಲ್ಪ ತೊಗರಿಕಾಯಿ ಬಿಟ್ಟಿದೆ ಕಿತ್ಕೊಂಡು, ಹಾಗೆ ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದ್ವು. ಹಾಗೇನೆಲ್ಲ ನೋಡ್ಕೊಂಡು ಕಿತ್ಕೊಂಡು ಮಾಡೋಣ ಫ್ರೆಶ್ ಆಗಿರೋದನ್ನೆಲ್ಲ ಹಾಕಿ ಅಂತ ಎಲ್ಲ ಕೀಳ್ತಾ ಇದ್ದೀನಿ ಗಾರ್ಡನ್ನಲ್ಲಿ, ನೋಡ್ತಾ ಇರ್ಬೋದು. ನಿಮಗೂ ಖುಷಿ ಆಗತ್ತೆ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ. ಹಾಗೆ ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಬಲ್ತಿರೋದೆಲ್ಲ ನೋಡ್ಕೊಂಡು ಕಿತ್ಕೊತಾ ಇದ್ದೀನಿ. ಜೊತೆಗೆ ಮೂಲಂಗಿ ಗಿಡನ ಬಿಟ್ಬಿಟ್ಟಿದ್ದೆ, ಹಾಗೇನೆ ಮೂಲಂಗಿ ಕಿತ್ಕೊಂಡಿರಲಿಲ್ಲ ಒಂದೆರಡು ಮೂರು, ಅದು ಹೂವಾಗಿ ಬೀಜಗಳಾಗಿದೆ, ಒಣಗೋದಿಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ತೊಗರಿಕಾಯಿ ಎಲ್ಲನೂ ಕಿತ್ಕೊತಾ ಇದ್ದೀನಿ. ಸ್ವಲ್ಪ ಹುಳಗಳು ಆಗಿದ್ವು, ಅದರಲ್ಲಿ ಆರಿಸ್ಕೊಂಡೆಲ್ಲ ಸುಲಿದಿಟ್ಕೊಳ್ಬೇಕು, ಹಂಗಾಗಿ ಸ್ವಲ್ಪ ಬೆಳಕಿದ್ದಾಗಲೇ ಕಿತ್ತಿಟ್ಕೊತಾ ಇದ್ದೀನಿ. ಕಿತ್ತಿದ್ದು ನೋಡಿದ್ರೆ ಒಂದು ಅರ್ಧ ಕೆ ಜಿಯಷ್ಟೇ ಕಿತ್ತೆ, ಹುಳ ಎಲ್ಲ ಇದ್ವಲ್ಲ ಅದೆಲ್ಲ ಆರಿಸಿ ಸೋಸ್ಕೊಳ್ಳೋದಕ್ಕೆ ಒಂದು ಒಂದು ಇಡೀ ಮೇಲಷ್ಟು ಸಿಕ್ಕಿತ್ತು, ಒಂದು ಇಡಿಗಿಂತ ಜಾಸ್ತಿ ಸಿಕ್ಕಿತ್ತಷ್ಟೇ. ಹಾಗೆ ನೋಡ್ತಾ ಇದ್ದೀರಾ, ಅವತ್ತು ತೋರಿಸಿದ ಹಾಗಲಕಾಯಿ ಈಗ ಎಷ್ಟು ದೊಡ್ಡದಾಗಿದೆ ಅಂತ. ಇನ್ನೂ ಒಂದೆರಡು ಕಾಯಿಗಳಾಗಿದೆ. ಹಾಗೆ ಪಲ್ಯಗಳು ಮಾಡುವಾಗ ಒಂದೊಂದು ಹಂಗೆ ಮಧ್ಯದಲ್ಲಿ ಹೆಚ್ಚಾಕ್ಬಿಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಹೂವಂತೂ ನೋಡ್ಲಿಕ್ಕಂತೂ ತುಂಬ ಖುಷಿ ಆಗ್ತಿತ್ತು ನನಗಂತೂ. ಹಾಗೆ ವಾತಾವರಣ ನೋಡ್ತಾ ಇರ್ಬೋದು ಚನ್ನರಾಯಪಟ್ಟಣದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚಿಲ್ಲಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಟೈಮ್ ಬಂದು ಏಳುವರೆ ಆಯಿತು. ನಾನೀಗ ಉಪ್ಪಿಟ್ಟು ಮಾಡಲಿಕ್ಕೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಜೈ ಕೂಡ ಇದ್ದಾನೆ, ಸೋಮ ಸೋಮವಾರ ಹೋಗೋದಿಲ್ಲ, ಬಸ್ ರಶ್ ಇರುತ್ತೆ ಅಂದ್ಬಿಟ್ಟು ಮಂಗಳವಾರ ಬೆಳಗ್ಗೆನೇ ಎದ್ದು ಹೋಗ್ತೀನಿ ಕಣೆ, ಉಪ್ಪಿಟ್ಟು ಮಾಡಿಬಿಡು ಒಂದು ಟೈಮ್ಗೆ, ನನಗೂ ಅನ್ನ ಸಾರೆಲ್ಲ ತಿಂದು ಬೇಜಾರಾಗಿದೆ ಅಂತ ಅಂದ. ಹಂಗಾಗಿನೇ ಉಪ್ಪಿಟ್ಟು ಮಾಡ್ತಾ ಇರೋದು ಅವ್ನು ಹೇಳಿದ್ಕೇನೆ.
ಹಾಯ್ ಫ್ರೆಂಡ್, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಿನ್ನೆ ನೈಟು. ಹಾಗಾಗಿ ಬೆಳಗ್ಗೆ ಎಲ್ಲ ವೀಡಿಯೋ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಸ್ವಲ್ಪ ಮನೆ ಕೆಲಸ ಹಾಗೆ ದೇವರಾಜ ಡ್ಯೂಟಿಗೆ ಹೋಗೋದೆಲ್ಲ ಇತ್ತಲ್ಲ, ಹಾಗಾಗಿ ಸುಮ್ಮನೆ ರೆಸ್ಟ್ ತೊಗೊಂಡೆ. ಈವ್ನಿಂಗಿಂದ ವ್ಲಾಗ್ನ ಮಾಡಿದೆ. ಉಪ್ಪಿಟ್ಟು ಮಾಡೋಣ, ಬನ್ಸಿರವ ಉಪ್ಪಿಟ್ಟು ಮಾಡು ಅಂತ ಹೇಳಿದನ್ ಜಯ, ಅದಕ್ಕೋಸ್ಕರ ತೊಗರಿ ಕಾಳು ಕಿತ್ಕೊಂಡೆ, ಒಂದು ಇಡಿಯಷ್ಟು ಸಿಕ್ಕಿದ್ವು ಕಾಳು. ಅದಕ್ಕೆ ಆಲೂಗೆಡ್ಡೆ ಹಾಕಿ ತ ಬನ್ಸಿರವ ಉಪ್ಪಿಟ್ಟು ಮಾಡ್ತೀನಿ ಈಗ ಒಂದು ಟೈಮ್ ಊಟಕ್ಕೆ. ಬೆಳಗ್ಗೆ ಚಿಲ್ಕ ಆಯಿತು, ಸಾರಿ ಸಿಂಚುಗೆ ರಜೆ ಇವತ್ತು, ಬೋರ್ಡ್ ಎಕ್ಸಾಮ್ ನಡೀತಾ ಇದೆಯಲ್ವಾ I C S C ಸಿಲೆಬಸ್ದು, ಹಂಗಾಗಿ ಅವಳಿಗೆ ರಜಾ ದಿನ ಬಿಡ್ತೀನ. ಇವತ್ತು ಅವಳಿಗೆ ರಜಾ ಬಂದಿದೆ, ಹಂಗಾಗಿ ಬೆಳಗ್ಗೆನೇ ಎದ್ದು ಚಿಲ್ಕ ಇದು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಎಷ್ಟು ಹಿಂಸೆ ಕೊಡ್ತಾಳೆ ಗೊತ್ತಾ ನನಗೆ, ನೋಡಿ ಸುಮ್ಮ ಸುಮ್ಮನೆ ಹೇಳೋದು. ಈಗ ಉಪ್ಪಿಟ್ಟು ಮಾಡೋಣ, ಎಲ್ಲ ಹೆಚ್ಚಿಟ್ಕೊಂಡೆ, ರವೆ ಹುರಿಬೇಕು. ಜಯ ಹೇಳಿದಾನೆ ನಾನು ಬರೋ ಟೈಮಿಗೆ ಮಾಡು, ಬಿಸಿ ಬಿಸಿಯಾಗಿರ್ಬೇಕು ಅಂತ. ರವೆ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡ್ರೆ ಅವ್ರು ಬರ್ತಿದ್ದಂಗೆ ಟಕ್ ಅಂತ ರೆಡಿ ಮಾಡ್ಬಿಡ್ಬೋದು ಉಪ್ಪಿಟ್ಟನ್ನ. ಹಂಗಾದ್ರೆ ರವೆ ಹುರಿತೀನಿ. ಮಕ್ಕಳ ಜೊತೆ ಒಂದು vlog. ಎಸ್, ಹಾಗೆ ದಯವಿಟ್ಟು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಫಸ್ಟ್ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಷನ್ ಮಾಡಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು? ಹಾಂ, ಹಾ ಹಾ ಹಾ, ಸೂಪರ್. ಏನವ ಇದು? ಹಾಂ, ಉಪ್ಪಿಟ್ಟು. ಏನು?
ಇದ್ದಾರೆ, ಕಾಪು ಸಂಘದ ಹೆಸರನ್ನ ಸೇರಿಸ್ಬೇಕು ಅಂತಿದ್ದಾರೆ. ಆದ್ರೆ ನಾನವರೇ ಆ ಕುಟುಂಬದಲ್ಲಿ ಕಾಪು ಸಂಘದ ಹೆಸರನ್ನ ಸೇರಿಸೋದು ಬೇಡ ಅಂತ ಕೇಳಿದ್ರು.
ಸರಿ ಸರಿ, ನಾನು ರೆಡಿ ಮಾಡ್ತೀನಿ. ಹಾಂ, ತಗೋತೀನಿ ತಗೋ.
ಕಣ್ಣಲ್ಲಿ ನೀರು ನೋಡು.
ಅರೇಬಿಯಾದ ಮಹಾರಾಜರ
ಇವತ್ತಿನ ವ್ಲಾಗ್ನ ಮಜ್ಜಿಗೆಯೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇವಳನ್ನ ಚುಬ್ಬಿನ ಚುಬ್ಬಿಮಾ, ಗುಡ್ ನೈಟ್, ಗುಡ್ ನೈಟ್ ಮಾಡು. ಹಾಂ ಜಾ.
ನೋಡಿದ್ರಿ ಅಲ್ವಾ ಸೋಮವಾರ ಈವ್ನಿಂಗ್ ವ್ಲಾಗ್ ಹೇಗೆ ಸಾಕ್ತು ಅಂತ. ಸಿಂಪಲಾಗಿದ್ದರೂ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಿಂಪಲ್ ವ್ಲಾಗ್ನ ಎಂಡ್ ಮಾಡ್ತೀನಿ. Thanks for watching. ನಮಸ್ಕಾರ, ಬಾಯ್.